ಹಾಸೀಲ್ರಾಗಿರ್ತಕ್ಕಂಥ ಸನ್ಮಾನ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿರ್ತಕ್ಕಂಥ ಸುಮಿತ್ ರಾಮ್ ಹಾಗೂ ಉಪಾಧ್ಯಕ್ಷ ಶ್ರೀಮತಿ ಕಸ್ತೂರಿ ಮೇಡಮ್ ಅವರೇ ಹಾಗೂ ಸಹೋದರ ಮಹೇಶ್ ಬಬು ಅವರೇ ಸರ್ ಅವರೇ ಹಾಗೂ ಯೋಜನಾ ಅಧ್ಯಕ್ಷ ಆಗಿರ್ತಕ್ಕಂಥ ಹಾಗೂ

ಮತ್ತು ಮನೆ ಮಂತ್ರಿ ಅಧ್ಯಕ್ಷರಾಗಿರ್ತೀವಿ ಹಾಗೂ ಈಗ ನಾನು ಸಿಪಿಎಂ ಗೋಪಾಲ್ ಕಾಂಗ್ರೆಸ್ ಗೋಪಾಲ್ ಅಂತ ಹೆಸ್ರೀ ಬ್ರಾಂಡೆ ಸಿಗುತ್ತೆ ಸಿಪಿಎಂ ಅಂತ ಕಾಂಗ್ರೆಸ್ ನಮ್ಮ ಗೋಪಾಲೇಗೌಡ್ರೆ ಹಾಗೂ ನಮ್ಮ ಸದಸ್ಯರಾಗಿರ್ತಕ್ಕಂಥ ನನ್ನ ಒಡನಾಳಿದ್ರೆ ನಮ್ಮ ಮಂಜಾ ಅವ್ರೆ ಗ್ರಾಮ ಪಂಚಾಯತ್ ಒಕ್ಕೂಟ ಅಧ್ಯಕ್ಷ ಗಪೇಶ್ ಶಂಕರ್ ಅವ್ರೆ ಹಾಗೂ ನಮ್ಮ ಕಾಡುಪು ಅಶೋಕ್ ಅವರೇ ಸದಸ್ಯರು ಗಾಯತ್ರಿ ಅವರೇ ನಮ್ಮ ಜಗಿರಣ್ ಮತ್ತು ನಮ್ಮ ರಾಮ್ ಓ ಹಿ ಮುನೀಶ್ ಹಾಗೂ ವೇದಿಕೆ ಬಗ್ಗೆ ತುಂಬಾ ಜನ ಇದಾರೆ ಪ್ರಚಂಡರು ಎಲ್ಲರಿಗೂ ನಗರ ಇರ್ಬೋದು ಎಲ್ಲರೂ ಕೂತಿದ್ದಾರೆ ಎಲ್ಲ ಕೂತಿದ್ದಾರೆ ಎಲ್ಲರಿಗೂ ನಮ್ಗೆ ವೇದಿಕೆ ಈ ಕಡೆ ನನಗೆ ರಘುಪತ್ ರೆಡ್ಡಿ ಅವರು ಹಾಗೂ ನಮ್ಮ ಹಿ ಅವರು ನಮ್ಮ ಲಕ್ಷ್ಮಣ ಅವರು ನಮ್ಮ ಸಿಡಿ ಡಿ ಅವರು ನಮ್ಮ ನಾಗರಾಜ್ ಅವರು ಎಲ್ಲ ನನ್ನ ಸುತ್ತಿದ್ರೆ ವೇದಿಕೆ ಮುಂಭಾಗದಲ್ಲಿ ಎಲ್ಲ ನನ್ನ ಮಾಧ್ಯಮಿಕರು ಹಾಗೂ ನನ್ನ ಪ್ರೀತಿಯ ಗ್ರಾಮ ಪಂಚಾಯತ್ ಸದಸ್ಯರು ಇದು ಕಾರಣಕರ್ತ ಆಗಿರ್ತಕ್ಕಂಥ ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರು ಹೆಚ್ಚು ಕಮ್ಮಿ ಆಗ ಎಲ್ಲಾ ಸದಸ್ಯರು ಈ ಒಂದು ಸ್ತೂ ಸಂದರ್ಭಕ್ಕೆ ನಮ್ಮನ್ನೆಲ್ಲ ಬರಮಾಡಿಕೊಂಡು ಇಂತ ವೇದಿಕೆ ಕಲಿಸ್ಕೊಟ್ಟಿದ್ದಕ್ಕೆ ನಿಮಗೆ ಮೊಟ್ಟ ಮೊದಲವಾಗಿ ನಿಮಗೆ ಥ್ಯಾಂಕ್ಸ್ ಹೇಳ್ತಾ ಯಾಕಂದ್ರೆ ವೇದಿಕೆ ಬರೆಯುವ ಎಲ್ಲರೂ ಕುದಿಯಲ್ಲೂಪಾ ಅಪರೂಪ ನೋಡಿ ಎಲ್ಲ ಮುಳುಭಾಗದ ವಿಚಾರಕ್ಕೆ ಬಂದಾಗ ನಾವು ಆತರ ದೇಶದ ರಾಜಕಾರಣ ಮಾಡುದಿಲ್ಲ ಪಕ್ಕದ ಮಾಲೂರು ಶ್ರೀ ಕಂಡಂಗೆ ನಮ್ಮ ತಾಲೂಕಲ್ಲಿ ಯಾವುದೇ ಕಾರಣ ದೇಶದ ರಾಜಕಾರಣ ನಾವು ಮಾಡ್ಲಿಕ್ಕೆ ಹೋಗುದಿಲ್ಲ ಹೋಗುದರಿಂದ ಈ ಒಂದು ಹೇಳ್ತಾರೆ ತುಂಬಾ ಅದ್ಭುತವಾಗಿತ್ತು ಯಾಕಂದ್ರೆ ವ್ಯಕ್ತಿಗತೆಗೆ ನಮ್ಮ ಮರ್ಯೆ ಕೊಡಬಹುದು ಯಾಕಂದ್ರೆ ನಾವು ಅಪೈಟಿಕ್ ಆಗಿರ್ ಕೊಡಬಹುದು ದೊಡ್ಡ ಮಾತಾಡ್ತೇವೆ ಖಂಡಿತ ಈ ಒಂದು ಪಂಚಾಯತಿ ಬರ್ಬೇಕಾದ್ರೆ ತುಂಬಾ ಸಂತೋಷ ಇತ್ತು ಯಾಕಂದ್ರೆ ಚಿನ್ನನ್ಗೌಡರು ಮೊದಲ ಪ್ರಧಾನ ಚಿನ್ನನ್ಗೌಡ್ ಹೌದು ಮೊದಲ ಪ್ರಧಾನ ಚಿನ್ನನ್ಗೌಡ ಕರ್ನಾಟಕ ರಾಜ್ಯದಲ್ಲೇ ಪ್ರಥಮ ಆಗಿರ್ತಕ್ಕಂಥ ಚಿನ್ನನ್ ಗೌಡ್ರು ಚಿನ್ನಗೌಡ್ರು ಆಮೇಲೆ ನಮ್ಮ ಜಯಮರೆಡ್ಡಿ ಅವರು ನಾನು ಹೇಳಬೇಕು ಯಾಕಂದ್ರೆ ನಮ್ಮ ತಾಲೂಕಿನ ಶಾಸಕಿಂದ ಆಯ್ಕೆ ಆಗಿರ್ತಕ್ಕಂಥ ಈ ಊರಲ್ಲಿ ನಮ್ಮ ಜೇಮ್ರೆಡ್ಡಿ ಇರ್ಬೋದು ಆರಂಕ ಇರ್ಬೋದು ಎಂ ಎಂಟಪ್ಪನವರು ಎಂ ಎಪ್ಪಿ ನಮಗೆ ಬಿದ್ದಿರ್ತಕ್ಕಂಥ ನಾಯಕರು ಬೆಂಕುಣ್ಣ ಬಿಟ್ಟೋದು ಬೆಂಕುನಗೌಡರು ಇವರೆಲ್ಲ ಈ ಪಂಚಾಯಿತಿಯಿಂದ ಆಯ್ಕೆ ಆಗಿರ್ತಕ್ಕಂಥ ಮಹನೀಯರು ಮಹಾನ್ ಇವರು ನೆನೆಸ್ಕೊಂಬ ದಿನ ಆದ್ರೆ ಮತ್ತೊಬ್ಬ ನಮ್ಮ ನಾಯಕರು ಈ ಪಂಚಾಯತಿಯಿಂದ ಆಯ್ಕೆ ಆಗಿರ್ತಕ್ಕಂಥ ಇವರೆಲ್ಲ ಪ್ರಮುಖ ನೆನೆಸ್ಕೊಂಡು ಇವತ್ತು ಸಾಕಷ್ಟು ಸವಾಲುಗಳನ್ನ ಮುಂದೆ ಅದು ಎರಡು ವರ್ಷ ಕಂಪ್ಲೀಟ್ ಆಗೋಯ್ತು ಅಂತ ಗೊತ್ತಿಲ್ಲ ಕಣ್ಮುಚ್ ಕಂಡು ಕೈ ಹೋದ್ರೆ ಎರಡು ವರ್ಷ ಎರಡು ವರ್ಷ ಆಗೋಯ್ತು ಇನ್ನ ಎರಡು ವರ್ಷ ಆದ್ರೂ ಕೂಡ ಈ ಗ್ರಾಮ ಪಂಚಾಯತ್ ಬರ್ಬೇಕಾದ್ರೆ ನನಗೆ ಎಲ್ಲಾ ಗ್ರಾಮ ಪಂಚಾಯತ್ ಕೂಡ ನಾನು ನನ್ನ ಅನುದಾನವನ್ನ ಅದ್ರಿಂದ ಅದ್ರಿಂದ ಕಾಕ್ತಾ ಇತ್ತು ಬಟ್ ಇವ್ರು ಮಾಡಿದ ನಡವಟ್ಟಿಯನ್ನು ಕೊಟ್ಟರೆ ನನ್ಗೆ ಗೊತ್ತಿದೆ ಮಾಡ್ತೀನಿ

ಐಟೆಕ್ ಅಂಗನವಾಡಿಗಳ ಐದು ಅಂಗನವಾಡಿಗಳನ್ನ ಪಟ್ಟಿದ್ವಿ ಒಂದು ಅವನಿಗೆ ಒಂದು ಎಮ್ ಎನ್ ಎಸ್ ಒಂದೊಂದು ಹೋಬಳಿಗೆ ಇಪ್ಪತ್ತೈದ್ ಲಕ್ಷದಲ್ಲಿ ಐಟೆಕ್ ಅಂಗನವಾಡಿಗಳಾಗ್ತಿದ್ವಿ ಎಮ್ ಎಲ್ ಎಸ್ ಕೂಡ ಇವತ್ತು ಪೂಜೆ ಮಾಡಿ ಅಂದ್ ಇಪ್ಪತ್ತು ಲಕ್ಷದಲ್ಲಿ ಐಟೆಕ್ ಅಂಗನವಾಡಿ ಜಿಲ್ಲೆ ಜಿಲ್ಲಾ ಪಂಚಾಯತ್ ಹನ್ನೆರಡು ಲಕ್ಷ ಮನೆಗರಿಂದ ಎಂಟು ಲಕ್ಷ ಇಪ್ಪತ್ತು ಲಕ್ಷ ಅಮೌಂಟ್ ಹಾಕ್ತಿದ್ವಿ ಸೊ ನನ್ನ ಅನುದಾನವನ್ನ ಮೇಲೆ ಕಟ್ಟಲಿಕ್ಕೆ ಹದಿನೈದು ಲಕ್ಷ ರೂಪಾಯಿ ನಾನು ಕೊಡ್ಲಿಕ್ಕೆ ನನ್ನ ಇರ್ತಕ್ಕಂಥ ಎಲ್ಲಾ ಕಡೆ ಅಂಚಾ ನನ್ನ ಧರ್ಮ ನಾನ್ ಅಲ್ಲಿ ಓಟ್ ಬಂದಿಲ್ಲ ಇಲ್ಲಿ ಓಟ್ ಬಂದಿಲ್ಲ ಅಂತ ಖುಷಿಸುದ್ದಿ ನಾನು ಮಾಡುವುದಿಲ್ಲ ಕುತೂನು ರಾಜಕಾರಣ ಮಾಡುದಿಲ್ಲ ಅದು ಖಂಡಿತ ನಾನು ಮಾಡುದಿಲ್ಲ ಮಾಡ್ ಸೊ ಎಮ್ ಮೇಲೆ எம்எல்ஏத்தின் மெலுக்கு நலவத்தி நானும் அமௌண்ட் ஆக்டு கண்ட்ரோல் ஆகிட்டு போயிட்டேன் இதா மேலேண்டை ராய் இப்போ அமௌண்ட் ஆக்சி டொண்டி ஃபைவ் லாஸ் அமௌண்ட் ஆகிட்டு அமௌண்ட் ராய் பட்டேலிங்க அமௌண்ட் ஆகியோர் ஒன்று உண்டு ಐಮಾಸು ಫಿಟ್ ಮಾಡಕ್ ಬರ್ತಾರೆ ಐಮಾಸು ಪ್ರಸಿದ್ಧ ಜಾತಿಗೆ ಇಲ್ಲ ಫಿಟ್ ಬರ್ತಾರೆ ಅದಾದ್ಮೇಲೆ ಒಂದು ಐಮಾಸ ಪದಕಾಸ್ಟಿಗೆ ಒಂದು ಅದಾದ್ಮೇಲೆ ಸಿಸಿ ಕಾಲೋನಿ ಒಂದು ರಸ್ತೆ ವ್ಯವಸ್ಥೆ ಮಾಡಿದ್ವಿ ಹಾಗೆ ವ್ಯವಸ್ಥೆ ಮಾಡಿದ್ವಿ ಬೋರ್ ಒಳ್ಳೆ ನೀರ್ ಬಿದ್ದಿದೆ ಒಳ್ಳೆ ನಾಲ್ಕು ಇಂಚು ನೀರ್ ಬಿದ್ದಿದೆ ಸೋದಾದ್ ಮೇಲೆ ಮೀಲಗಣೇ ಗುಡ್ಕುಂಟಿಯಿಂದ 9 ಲಕ್ಷ ಫಾರ್ ಅಸ್ತೆಗೆ ಹಾಕಿದೆ 9 ಲಕ್ಷ ಮೀಲಗಣೇ ಗುಡ್ಕುಂಟಿಗೆ 9 ಲಕ್ಷ ಫಾರ್ ಅಮೌಂಟ್ ಆಕ್. ಅದಾದ್ರು ಐದಾ ಫಾರ್ಿಂದ ಮತ್ತೆ ಮೀಲಗಣೇಗೆ ಶಾಲಗ ದುರಸ್ತಿಗೆ 5 ಲಕ್ಷ ಅಮೌಂಟ್ ಆಕ್. ಶಾಲೆಗಳಿಗೆ 5 ಲಕ್ಷ ಆಯ್ಗೆ. ಸಿಂಗಾಳಿಗೆ ನೀವು ಏನೆ ಹೇಳಿದಿರಿ ವೆಟರ್ನರಿಗೆ 3 ಲಕ್ಷ ಫಾರ್ ಅಮೌಂಟ್ ಆಕ್. ರಿಪೇರಿಗೆ ರಿಪೇರಿ 3 ಲಕ್ಷ ಅಮೌಂಟ್ ಆಕ್. ಇದಿದಷ್ಟು ಅಮೌಂಟ್ ಆಕ್. ಅದನ್ನ ಋಣಿ ಮಾಡ್ತೀನಿ ಮುಂದಿನ ದಿನសា ನಾನು ಇದ್ ಮಾಡ್ತೀನಿ ಇದ್ ಆದ್ಮೇಲೆ ನನಗೆ ಒಂದು ಆಸೆ ಇದೆ. ನಿಮ್ಮೆಲ್ಲಾ ಆ ಪಂಚಾಯತಿ ಒಂದು ದೊಡ್ಡ ಮಟ್ಟಕ್ಕೆ ಮಾಡಬೇಕು ಗ್ರಾಮ ವಿಕಾಸದಲ್ಲಿ ಒನ್ ಆಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಮಹಾನೀಯ ದಕ್ಷಿರ್ತಕ್ಕಂಥ ಎಂ ಎನ್ ಎನ್ ಪಂಚಾಯಿತಿಯನ್ನ ಇವತ್ತು ಎಂ ರೆಡ್ಡಿ ಸರ್ಕಾರ ಮಾಡ್ಬೇಕಂತ ಇಷ್ಟಪಟ್ಟಿದ್ದೀನಿ ಇನ್ನು ಇಪ್ಪತ್ತ್ ಮೂರು ಲಕ್ಷದಲ್ಲಿ ಹೊಸ ಬಸ್ ಸ್ಟಾಂಡ್ ಆಗ್ತಿದ್ದೀನಿ ಇಲ್ಲಿ ನಿಮ್ಮ ಬಸ್ ಸ್ಟಾಂಡ್ ಲೈಟಿಂಗ್ ಬಸ್ ಸ್ಟಾಂಡ್ ಬಸ್ ಸ್ಟಾಂಡ್ ಒಂದು ಐ ಮಾಸ್ ನೈಟ್ ಹಾಕಿದೀನಿ ಸರ್ಕಲ್ ಅಲ್ಲಿ ಮತ್ತೆ ಅದು ಕಟ್ಟೆ ಕಟ್ಟಲಿಕ್ಕೆ ಒಂದು ಆಯ್ತು ಇದನ್ನ ರೆಡಿ ಮಾಡಿ ಆ ಸರ್ಕಲ್ ಗೆ ಜೇಮ್ ರೆಡ್ಡಿ ಒಂದು ಹೆಸರು ಇರ್ಬೇಕು ಅಂತ ಆಸೆ ಇದೆ ನಿಮ್ಮೆಲ್ಲರ ನಾವು ಯಾವತ್ತೆ ಆದ್ರೂ ಕೂಡ ನಾವು ಮನೆಯನ್ನ ಇವತ್ತು ನಾವು ಮರಿಬಾರದು ಮನೆಯನ್ನು ಮರಿಬಾರದು ಲೈಫಿಂಗ್ ಬಸ್ ಸ್ಟಾಂಡ್ ಒಂದು ಐ ಮಾಸ್ ಐದು ಮಾಸಿ ವಿತ್ ಇನ್ ಜನವರಿ ಒಳಗಡೆ ಸ್ಟಾರ್ಟ್ ಮಾಡಿ ಮುಂದೆ ಮಾರ್ಚ್ ಮೂವತ್ತೊಳಗಡೆ ಅದಕ್ಕೆ ಜೇಮ್ ಎಂ ರೆಡ್ಡಿ ಅಂತ ಒಂದು ಸರ್ಕಲ್ ಇಟ್ಟು ಇಂತ ಒಂದು ವ್ಯವಸ್ಥೆಯನ್ನು ಮಾಡ್ಬೇಕಂತ ಬಂದಿದ್ದೀನಿ ಇವಾಗ್ಲೇ ಸಾವೇನು ಹೇಳಿದಿರಿ ನಾನು ಬರ್ಕೊಂಡಿದ್ರಿ ಆಧಾರದ ಮೇಲೆ ಖಂಡಿತವಾಗ್ ನಾನು ಮಾಡ್ಕೊಡ್ತೀನಿ ನಾನು ಎಷ್ಟು ಬರುತ್ತೋ ಖಂಡಿತವಾಗ್ಲೂ ಖುಷ್ ಮಾಡ್ತಾ ಇದ್ದೀನಿ ಖುಷ್ ಮಾಡ್ತಾ ಇದ್ದೀನಿ ನಾನು ಯಾವುದೇ ಕಾರಣಕ್ಕೂ ಕೂಡ ಅವರಂಗೆ ಇವರಂಗೆ ಯಾವತ್ತೂ ಕೆಲಸ ಮಾಡುದಿಲ್ಲ ಆಗಲೇ ಅಷ್ಟು ನನ್ನ ಲೀಸ್ಟ್ ಮಾಡ್ಕೊಟ್ಟಿದೀನಿ ಸ್ವಲ್ಪ ಮುಂಚೆ ಖಂಡಿತ ಖಂಡಿತವಾಗಿ ಮೂರ್ ಹಾಕೊಡ್ತಾ ನೆಕ್ಸ್ಟ್ ಬರ್ತಕ್ಕಂಥ ಜನವರಿಗೆ ಒಂದ್ ಆರು ಕ್ರಾಂಡ್ ಮೂರು ಮೂರು ಒಳಗಡೆ ಕಂಪ್ಲೀಟ್ ಮಾಡ್ಕೊಡ್ತೇನೆ ಖಂಡಿತ ನಾನು ಕುಡಲಿಕ್ಕೆ ನೀರಿಕೆ ಆದ್ಯತೆ ಕೊಡ್ತಾ ಇದ್ದೀನಿ ಶಾಲೆಗಳಿಗೆ ಆದ್ಯತೆ ಕೊಡ್ತಾ ಇದ್ದೀನಿ ಎಜುಕೇಶನ್ ಇಸ್ ಇಂಪಾರ್ಟೆಂಟ್ ಅದಕ್ಕಿಂತ ಮುಂಚೆ ನಾನು ಫಸ್ಟ್ ಸ್ಪೀಚ್ ಮಾಡಿದ್ದು ಎಂ ಎಲ್ ಮುಂಚೆ ನಾನು ತಾಯ್ದೂರು ಸ್ಪೀಚ್ ಮಾಡಿದೆ ರೋಡ್ ತುಂಬಾ ಅಧ್ವನ್ ಆಗಿದೆ ರೋಡ್ ತುಂಬಾ ಅಧ್ವನ್ ಆಗಿದೆ ಇವತ್ತು ಕೇಂದ್ರ ಸರ್ಕಾರದ ಒಂದು ಸಹಕಾರದಿಂದ ಹುಂಗ್ನೂರು ರೋಡು ಹಾಗೂ ಈ ರೋಡ್ ಮತ್ತೆ ನಮ್ಮ ಕೆಜೆಫ್ ರೋಡ್ ಕಂಪ್ಲೀಟ್ ಆಗಿದೆ ಈಗಾಗಲೇ ಜನವರಿ ಹದಿಮೂರನೇ ತಾರೀಕು ಒಳಗಡೆ ದೊಡ್ಡ ಮಟ್ಟಕ್ಕೆ ರೋಡ್ ಕಂಪ್ಲೀಟ್ ಆಗುತ್ತೆ ಹದಿನಾರು ಕೋಟಿಯಲ್ಲಿ ಇಲ್ಲಿಂದ ಸುಂಡ್ರ್ ತನಕ ಜೀವನದ ವ್ಯವಸ್ಥೆ ಮಾಡಿ ಪೂಜೆ ಮಾಡ್ಕೊಂಡು ವರ್ಕ್ ಸ್ಟಾರ್ಟ್ ಆಗ್ತಾ ಇದೆ ನಮಗೆ ಎಷ್ಟು ಸಾಧ್ಯ ಅಷ್ಟು ಕೈಲಾದಷ್ಟು ನಾವು ಮಾಡ್ಕೋಬಾರ ಆದ್ರೆ ಒಂದು ಸಂಕೋಚಿತ ಮನೋಭಾವ ಏನಾದ್ರೆ ಹೇಳೇ ಬೇರೆ ಹೇಳಿ ನಾನೊಂದು ಮಾತ್ರ ಹೇಳ್ತೀನಿ ಯಾಕಂದ್ರೆ ದೇಶದ ರಾಜಕಾರಣ ಮೂಳಭಾಗ ಬೇಡ ಎಲೆಕ್ಷನ್ ಬಂದಾಗ್ತಾ ನನ್ನ ನಾನ್ ಕಾಪಾಡೋದು ನಿಮ್ದು ನೀವು ಕಾಪಾಡೋದು ಆದ್ರೆ ಸ್ವಾಗತ ಮನೋಭಾವ ಯಾವ ತಾಲೂಕು ಬೆಳೀತದೆ ಹಾಲೂ ಜನ ನಮ್ಗೆ ಗಮನಿಸ್ತಾ ಇದ್ದಾರೆ ತಾಲೂಕು ಜನ ನಮ್ಗ್ ಗಮಸ್ತಾರೆ ಅದಕ್ಕೆ ನಾವು ನಾಂದೇ ಹೇಳ್ಬೇಕು ಹೊರತು ನಾವು ಯಾವುದೇ ಕಾರಣಕ್ಕೂ ದೇವಸ್ಥಾನ ಇವರಲ್ಲಿ ಮಾಡೋದ್ರೆ ಇವರು ಮೂಡಿದಾಗಲು ಮೂಡುವ ಕಿರಣ ಕಿರಣ ಬೀಳೋದು ಕರ್ನಾಟಕ ರಾಜ್ಯದ ನಮ್ಮೂರಿಗೆ ಇಲ್ಲಿಂದ ದೇವರ ನಾಡು ಅಂತ ಒಂಬತ್ತು ದೇವಸ್ಥಾನ ನಾಡು ನಾಡದೊಂದು ಇದಕ್ಕೆ ಉದ್ದೇಶನ ಕೊಟ್ಟು ಪ್ರವಾಸೋದ್ಯೋಗವನ್ನು ಕೆ ಎಸ್ಟಿ ಸಿ ಎನ್ ಒಂದು ದಿವಸ ಪ್ರವಾಸಕ್ಕೆ ಏನಾದ್ರು ಮಾಡಿ ವ್ಯವಸ್ಥೆ ಮಾಡ್ಲಿಕ್ಕೆ ಒಂದು ಬುಕ್ಲೆಟ್ ರೆಡಿ ಮಾಡ್ತಾ ಇದ್ವಿ ಒಂದು ಆಲ್ಬಮ್ ರೆಡಿ ಮಾಡ್ತಾ ಇದ್ವಿ ಮಾರ್ಚ್ ಮೂವತ್ತೊಂದನೇ ತಾರೀಕು ಬಿಟ್ಟು ಇಡೀ ಮುಳುಭಾಗಲ ಭಾರತ ಭಾರತ ದೇಶಕ್ಕೆ ತೋರಿಸ್ಲಿಕ್ಕೆ ಒಂದು ಆಲ್ಬಂ ರೆಡಿ ಮಾಡ್ತಾ ಇದ್ವಿ ಶೂಟಿಂಗ್ ಮಾಡ್ತಾ ಇದೀವಿ ಇಡೀ ಭಾರತ ದೇಶ ತೋರಿಸ್ಬೇಕು ಮುಳುಭಾಗಲು ಇದೆಯಾ ಇಷ್ಟು ಚರಿತ್ರ ಇದೆ ಮುಳುಭಾಗ ತೋರಿಸ್ಬೇಕಂತ ಕಾರ್ಯವನ್ನು ಆಗಾಗ್ಲೇ ನಮ್ ಬ್ಯಾಂಕ್ ಮಾಡ್ತಾ ಇದೆ ಅಂತ ಹೇಳ್ತಾ ಅಭಿವೃದ್ಧಿಗೆ ಒತ್ತು ಕೊಟ್ಟು ಇಲ್ಲ ಏನೋ ಹಣ ಮಾಡ್ಲಿಕ್ಕೋ ಇಲ್ಲ ಇನ್ನೊಂದ್ ಮಾಡ್ಬೇಕು ಇನ್ನೊಂದ್ ಮಾಡ್ಬೇಕು ಮುಳುಭಾಗಲು ಬಂದಿಲ್ಲ ನೀವು ಕೊಟ್ಟಿರ್ತಕ್ಕಂಥ ಭಿಕ್ಷೆನ ಸೇವೆ ಪರಿವೃತ್ತ ಮಾಡ್ತಾ ಇದೀವಿ ನನ್ನ ಹಣ ಬರ ಅಂತ ಗೊತ್ತಿಲ್ಲ ಯಾರು ಹಣ ಬಾರದು ಅಂತ ಯಾರು ಹೇಳೋಕಾಗಲ್ಲ ಆದ್ರೆ ಇವಷ್ಟು ದಿವಸ ಒಳ್ಳೆ ಹೆಸರು ಮಾಡಿ ಮತ್ತ ಹೆಸರು ಮಾಡಿ ನಾವೆಲ್ಲ ಸೋಲ್ ಸಿಗ್ ಮಾಡ್ಲಾತಕ್ಕ ಮಹಿನಿಯರು ಇರ್ಬೋದು ಇರ್ಬೋದು ನಮ್ಮ ಜೇವ್ರೆಡ್ ಇರ್ಬೋದು ಇಂತ ಮಹಿಳೆಯರಿಗೆ ಒಳ್ಳೆ ಹೆಸರು ಬರಬೇಕು ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಈಗಾಗಲೇ ಅವರು ಸೆಷನ್ ಹೋಗ್ಬೇಕು ನಾನು ಸೆಷನ್ ಹೋಗ್ಬೇಕು ಇನ್ನು ಒಂದ್ ಮೂರ್ ಪ್ರೋಗ್ರಾಮ್ ಮುಗಿಸ್ ಹೋಗಬೇಕು ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ಮಹಿಳೆಯರು ಕೂಡ ಖಂಡಿತವಾಗ್ಲು ನಾನು ನೆಕ್ಸ್ಟ್ ಅಕ್ಕ ಬಂದಿದ ತಕ್ಷಣ ಅದೇ ತಕ್ಷಣ ಕೈಲಿ ನಮ್ಮ ಸ್ಟೇಷನ್ ಮೇಲೆ ಚಾವಣಿ ಖಂಡಿತ ಮಾಡ್ಕೊಳ್ಳಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ಅವಕಾಶಕ್ಕಾಗಿ ಧನ್ಯವಾದ ತಿಳಿಸ್ತಾ ಅವಕಾಶಕ್ಕಾಗಿ ಧನ್ಯವಾದ ನಮ್ಮದ ಸರ್ವತೋಮುಖ ಅಭಿವೃದ್ಧಿಗೆ ಸರ್ವತೋಮುಖ ಅಭಿವೃದ್ಧಿಗೆ ಅಂತ ಹೇಳ್ತಾ ನಿಮ್ ಎಲ್ಲರೂ ಒಂದ್ ವಿಶೇಷವಾಗಿ ಎಲ್ಲಾ ನನ್ನ ಗ್ರಾಮ ಸದಸ್ಯರು ಕೂಡ ವಿಶೇಷವಾಗಿ ನಿಮ್ಗೆ ಹೊಂದಿಸ್ತಾ ನಾನು ಮಾತು ಮುಗಿಸ್ತೇನೆ ಎಲ್ಲರಿಗೂ ಒಳ್ಳೇದಾಗ